ನಮಸ್ತೆ ಎಲ್ಲರಿಗೂ. ಇವತ್ತು ಮೂರನೇ ದಿನದ ಆ ಕಡೆ ಎರಡು ದಿನ ಆಯಿತು, ಇಲ್ಲಿ ಮೂರನೇ ದಿನದ್ದು. ಆಮೇಲೆ ಬೆಟ್ಟದವ್ರೆ ನೋಡಿ ಕಟ್ಟಿಂಗಿಂದ ಬಂದಿರೋದು. ಇವತ್ತು ಫಸ್ಟು ಅರಳಿದೆ. ಟೆನ್ ಲೀಟ್ರ್ ಬಕೆಟಲ್ಲಿ ಇಟ್ಟಿದ್ದೀನಿ. ಇದು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬೇರೆ ದೊಡ್ಡ ಪಾಟ್ಗೆ ರಿಪಾಟ್ ಮಾಡ್ಕೋಬೇಕು. ಮೊದಲಿದ್ದಿದ್ದ ಗಿಡ ಹೋಯ್ತು, ಇದು ಕಟ್ಟಿಂಗಿಂದ ಬಂದಿರೋದು. ಆಮೇಲೆ ಬೋಗನ್ವಿಲ್ಲಾನು ಇವಾಗ ಮತ್ತೆ ಹೂವು ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಆ ಕಡೆ ಹಣ್ಣಿನ ಗಿಡ ಇದ್ರ ಪಕ್ಕದಲ್ಲಿದೆ ಹಣ್ಣಿನ ಗಿಡ, ನೆನ್ನೆ ಮಾಡಿಸಿ ನೆನ್ನೆ ಹಾಕಿರೋ ವಿಡಿಯೋದಲ್ಲಿ ಅದಿಷ್ಟು ಒಂದು ಸಾಲು ತೋರಿಸಿದ್ನಲ್ಲ, ಅದಾದಮೇಲೆ ಇವನ್ನ ಎಷ್ಟಾಗುತ್ತೋ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಫಸ್ಟ್ ಗಾರ್ಡನ್ ಅಪ್ಡೇಟ್ ಕೊಟ್ಬಿಟ್ಟು ನಿಮಗೆ ಇಲ್ಲಿ ಇವಾಗ ಪಾಟ್ಗಳು ಯಾವ ಥರ ಇದೆ ಅಂತ ಗಮನಿಸಿ, ಕ್ಲೀನ್ ಆದಮೇಲೆ ಒಂದು ಸರಿ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ಯಾಕೆ ಕ್ಲೀನ್ ಮಾಡಬೇಕು ಅಂತ. ನೋಡಿ, ಇದು ಸುಗಂಧರಾಜ ಹೂವು ಮೊಗ್ಗಾಗ್ತಾಯಿದ್ವು, ಅದರಿಂದ ಫಸ್ಟ್ ಇಲ್ಲಿನೂ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡೆ. ಆದರೆ ಇವು ಮುಗಿಸಿ ಹೋಗಿ ನಾನು ಬಂದು ಆ ಹೂವು ಅರಳೋದು ಜಾಸ್ತಿ ನೋಡೋಕ್ಕೆ ಆಗಿಲ್ಲ. ಅದರಲ್ಲಿ ಡಬಲ್ ಪೆಟಲು ಇದೆ, ಸಿಂಗಲ್ ಪೆಟಲು ಇದೆ. ಇದಿಷ್ಟು ಮಾಡ್ಕೊಂಡ್ರೆ ಇನ್ನೂ ಆ ಕಡೆ ಒಂದೆರಡು ಲೈನ್ ಇದೆ, ಅದೆರಡು ಮಾಡಿದರೆ ಅರ್ಧ ಗಾರ್ಡನ್ಸ್ ಆದಂಗೆ ಆಗುತ್ತೆ. ನನಗೆ ಅಷ್ಟು ಮಾಡೋಕ್ಕೆ ಆಗಿಲ್ಲ. ಎಲ್ಲವರೆಗೆ ಆಯಿತು, ಯಾವ ಥರ ಆಯಿತು, ಏನು ಎತ್ತ ಅಂತ ನಾನು ಮುಂದೆ ನಿಮಗೆ ವಿಡಿಯೋಗಳ ತೋರಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದಿದ್ದರೆ ವಿಡಿಯೋ ನೋಡಿ ಸಬ್ಸ್ಕ ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಚೆನ್ನಾಗಿದೆ ಅಂತ ನಾನು ಹೇಳೋ ಟಿಪ್ಸ್ಗಳು ನಿಮ್ಗೆ ಅನುಕೂಲ ಆಗುತ್ತೆ ಅಂದರೆ ಬೇರೆಯವರಿಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಉಪಯೋಗ ಆಗುತ್ತೆ. ನೋಡಿ, ಇವನ್ನ ನಾನು ಮಾಡ್ತಾಯಿದ್ದೀನಿ. ಅದಲ್ಲದೆ ಇವಾಗ ಸೇವಂತಿಗೆ ಗಿಡಗಳು ನೀವು ಇವಾಗ ಸ್ಟಾರ್ಟ್ ಆಗಿದೆ ಹೂವು. ಇಷ್ಟು ದಿನ ತುಂಬ ಡಲ್, ಈ ವರ್ಷ ತುಂಬ ಲೇಟು ನನಗೆ ಹೂವುಗಳು ಸೇವಂತಿಗೆ. ಪಿಂಕ್ ಇನ್ನೂ ಇವತ್ತು ಎಲ್ಲೂ ಕಾಣಿಸ್ತಾ ಇಲ್ಲ, ನೋಡಬೇಕು. ಇದು ವೈಟು, ಆಮೇಲೆ ಚಿಕ್ಕದಾಗಿ ಬಿಡೋದು ಎಲ್ಲೋ, ಅವೆಲ್ಲ ಪರವಾಗಿಲ್ಲ, ಇವಾಗ ಮೊಗ್ಗಾಗ್ತಾ ಇದ್ದಾವೆ. ಈ ವರ್ಷ ನಾನು ಇವನ್ನ ಕಾಪಾಡ್ಕೊಂಡು ಮುಂದಿನ ವರ್ಷಕ್ಕೆ ಚೆನ್ನಾಗಿ ಬೆಳೆಸ್ಕೋಬೇಕು, ಆ ಥರ ಮಾಡ್ಕೊಂಡಿದ್ದೀನಿ. ಈ ವರ್ಷವೇ ಸಾವಂತಿಗೆ ಗಿಡ ನನಗೆ ಈ ಥರ ಕೈ ಕೊಟ್ಟಿರೋದು. ಆಮೇಲೆ ಗುಲಾಬಿ ಹೂವನೂ ಚೆನ್ನಾಗಿ ಅರಳಿದ್ದಾವೆ. ನಾನು ಅದೆಲ್ಲ ಕ್ಲೀನ್ ಮಾಡಿ ಒಂದಿನ ಬರಲಿಲ್ಲ, ಮನೇಲಿ ಕೆಲಸ ಇತ್ತು ಅಂತ. ಅದಾದಮೇಲೆ ಎರಡನೇ ದಿನ ಬಂದಾಗ ಇವೆಲ್ಲ ನೋಡಿ ಖುಷಿ ಆಯಿತು. ಇದು ಒಂದು ಇದು ಯಾವಾಗಲೂ ಎಲೆ ಈ ಥರ ಮುದುರು ರೋಗನೇ ಇರುತ್ತೆ, ಆ ಗಿಡದ ನೇಚರೇ ಅಷ್ಟು. ಆದರೆ ಅವಾಗೊಂದು ಇವಾಗೊಂದು ಬಿಡುತ್ತೆ. ಆಮೇಲೆ ಅಳಿಲು ನೋಡಿ, ಇಲ್ಲಿ ಅರ್ಧ ಹೂವು ತಿಂದಿದೆ, ಅಷ್ಟೊತ್ತಿಗೆ ಆಪಿ ಬಂದಿರಬೇಕು, ಬಿಟ್ಟು ಓಡೋಗಿದೆ. ಈ ಥರ ದಿನ ಒಂಚೂರು ಅದ್ರ ಕಣ್ ತಪ್ಪಿಸಿ ಬರ್ತಾನೆ ಇರುತ್ತೆ. ಆಮೇಲೆ ಇದು ಸಿಂಗಲ್ ಪೆಟಲ್, ಇವು ಪೂಜೆಗೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಇಟ್ಟರೆ ಹತ್ತು ಬೆಳಗ್ಗೆ ಬರೋಷ್ಟೊತ್ತಿಗೆ ಅರಳಿರುತ್ತೆ ಇವು, ಆರು ಗಂಟೆಗೆ ಅರಳಿರುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ದೇವ್ರ ಮೇಲೆ ಅದೇ ಥರ ಇರುತ್ತೆ. ಖುಷಿಯಾಗುತ್ತೆ ನೋಡೋಕ್ಕೆ. ಆಮೇಲೆ ಅದು ಒಳ್ಳೆಯದು ಹೂವು ಅಂತಲೂ ನಾನು ತುಂಬ ಸರಿ ನಿಮ್ಗೆ ಹೇಳಿದ್ದೀನಿ. ಇಲ್ಲಿ ದಾಸವಾಳ ಆಮೇಲೆ ಯಾವ್ಯಾವ ಹೂವು ಎಲ್ಲ ತೋರಿಸ್ಕೊಂಬಿಟ್ಟು ನಾನು ಯಾವಾಗಲೂ ಅಷ್ಟೇ ಬಂದ ತಕ್ಷಣ ಫಸ್ಟ್ ಒಂದು ರೌಂಡು ಎಲ್ಲ ಕಡೆ ಓಡಾಡ್ಬಿಟ್ಟು ಅವತ್ತು ನೋಡ್ತೀನಿ. ಯಾಕೆಂದರೆ ದಾಸವಾಳದಲ್ಲಿ ಮಿಲಿ ಬಗ್ಗಿದ್ರಿಗಿನ ಬೇಗನೆ ಅಟ್ಯಾಕ್ ಆಗ್ಬಿಡುತ್ತೆ. ಆಮೇಲೆ ಹೇಳಿದ್ನಲ್ಲ, ಮೊಗ್ಗುಗೆ ಚಿಕ್ಕ ಚಿಕ್ಕದು ಹುಳ ಬಂದರೆ ಅದನ್ನು ಬೇಗ ಅಟ್ಯಾಕ್ ಆಗ್ಬಿಡುತ್ತೆ. ಫಸ್ಟ್ ಬಂದ ತಕ್ಷಣ ಇವು ಗಮನಿಸ್ಕೊಂಬಿಟ್ರೆ ನಮಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ಕೆಲಸದ ಬಿದ್ದಾಗ ಅದನ್ನು ನೋಡೋಕ್ಕಾಗದೆ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲೊಂದು ತೋರಿಸ್ತೀನಿ ನೋಡಿ, ಇದು ಹೂವು ನೆನ್ನೆ ತೋರಿಸಿದ್ನಲ್ಲ ಮೊಗ್ಗುಗಳು ಆಯಿತು ಅಂತ, ಅದನ್ನೆಲ್ಲ ಕ್ಲೀನ್ ಆದಮೇಲೆ ಚೆನ್ನಾಗಿ ಅರಳಿದೆ.
ಆಮೇಲೆ ಇನ್ನೊಂದು ಮೊಗ್ಗುಗೆ ಇದೇ ಥರ ಇದೆ, ತೋರಿಸ್ತೀನಿ ನಿಮಗೆ. ಅದಾಗಲೇ ಮುಕ್ಕಾಲು ಪಾಲು ಜಾಸ್ತಿನೇ ಹರಡ್ಬಿಟ್ಟಿದೆ. ಆ ಮೊಗ್ಗು ಕ್ಲೀನ್ ಮಾಡೋವಾಗಲೇ ಕೈಯೇ ಬಂದುಬಿಡ್ತು ನೋಡಿ. ಇದನ್ನು ಹುಳ ನೋಡಿ ಹತ್ತಿರದಿಂದ ತೋರಿಸ್ತೀನಿ, ಎಷ್ಟು ಚಿಕ್ಕದಾಗಿ ಕೆಳಗಡೆಯಿಂದನೇ ಆಗ್ಬಿಟ್ಟಿದೆ. ಹಂಗೆ ಕಟ್ಟಾಗಿ ನನ್ನ ಕೈಗೆ ಬಂದುಬಿಡ್ತು ಅದು. ಅಂದರೆ ಹೂವು ಅದೇ ಹೂವು ಆಗಲೇ ಮೊಗ್ಗು ಅದು ಪೂರ್ತಿ ಇದಾಗ್ಬಿಟ್ಟಿದೆ. ಅದರಿಂದ ಈ ಥರ ದಿನ ನೋಡ್ಕೋಬೇಕು, ಇಲ್ಲಾಂದ್ರಿಗಿನ ಆ ಮೊಗ್ಗುಗಳು ಅರಳೋದು ನಾವು ನೋಡೋಕ್ಕೆ ಆಗಲ್ಲ, ಆ ಥರ ಆಗೋಗುತ್ತೆ. ಇಲ್ಲಿ ಅವರೆಕಾಯಿ ಬಳ್ಳಿ ಇದು ತುಂಬ ಉದ್ದ ಉದ್ದಕ್ಕೆ ಹರಡಿದೆ. ಆಮೇಲೆ ಈ ಸೈಡು ಲಾಂಗ್ ಬೀನ್ಸು. ಇಲ್ಲಿ ಬಂದಾಗ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇಲ್ಲಿಂದ ಅಲ್ಲಿಗೆ ಬಳ್ಳಿಗಳು ನಿಮಗೆ ದಾಸವಾಳ ಗಿಡ ಕಂಡಾಗ ಕಾಣಿಸಲ್ಲ, ಇದು ಒಳಗಡೆ ಬಂದಾಗ ಮಾತ್ರ ಈ ಲುಕ್ಕು ನಿಮಗೆ ಕಾಣುತ್ತೆ, ಬಳ್ಳಿಗಳು ಹಬ್ಬಿರೋದು ಎಲ್ಲ. ಹಿಂದ್ಗಡೆ ಮಲ್ಲಿಗೆ ಗಿಡ ಇದ್ದಾವೆ, ಮಲ್ಲಿಗೆ ಗಿಡ ಕಾಣ್ದಂಗೆ ಇವು ಬಳ್ಳಿಗಳು ಬೆಳೆದಿದ್ದಾವೆ. ಇನ್ನೊಂದು ಸ್ವಲ್ಪ ದಿನ ಅವು ಇನ್ನೊಂದು ಎರಡು ಮೂರು ಹಾರ್ವೆಸ್ಟ್ ಆದಮೇಲೆ ಅವನ್ನ ಗಿಡಗಳು ಕಿತ್ತಾಕಬೇಕು. ಅಷ್ಟೊತ್ತಿಗೆ ಮಲ್ಲಿಗೆ ಗಿಡದ ಕಾಲನೂ ಬರುತ್ತಲ್ವ, ಅಲ್ಲೇವರೆಗೂ ಬೆಳೆಸಿದ್ದೀನಿ ನಾನು. ಈ ಥರ ಒಂದಾಗತ್ಲೊಂದು ಅದೇ ಪಾಟ್ಗಳಾಗ ನಾವು ಬೇರೆ ಬೇರೆ ಗಿಡ ಹಾಕ್ಕೊಂಡು ಬೆಳೆಸ್ಕೋಬೋದು ನೋಡಿ. ಇಲ್ಲೆಲ್ಲ ಹಣ್ಣಿಂದು ಇತ್ತಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಪಾಟ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಫಸ್ಟ್ ತೋರಿಸ್ದಾಗ ಇವೇ ಪಾಟ್ಗಳು ಯಾವ ಥರ ಇದ್ವು, ಇವಾಗ ಯಾವ ಥರ ಇದ್ದಾವೆ ಅಂತ. ಆದ್ರೂ ತುಂಬ ಹೊತ್ತು ಆಗುತ್ತೆ. ಆಮೇಲೆ ಮಧ್ಯಾಹ್ನ ಎಷ್ಟೊತ್ತಾಯಿತು, ಒಂದೂವರೆ ಏನೋ ಆಯಿತು ಅವತ್ತು. ಆ ಮ ಇದು ಬೆಟ್ಟದವ್ರೆ ಕೂಡ ಕಲರ್ ಚೇಂಜ್ ಆಗಿಬಿಟ್ಟಿತ್ತು ನಾನು ಹೋಗೋಷ್ಟೊತ್ತಿಗೆ. ಅದನ್ನು ತೋರಿಸ್ತೀನಿ ಇವಾಗ ನಿಮಗೆ ನೋಡಿ. ಇಷ್ಟು ಪಾಟು ಕ್ಲೀನ್ ಮಾಡ್ಕೊಂಡೆ. ಅಂದರೆ ಇಲ್ಲಿ ಸ್ವಲ್ಪ ಬಿಸಿಲಿದ್ರೂ ದೊಡ್ಡ ದೊಡ್ಡ ಗಿಡ ಅಲ್ವಾ, ಸ್ವಲ್ಪ ನೆರಳು ಬಿಸಿಲು ಇದ್ದಂಗೆ ಇತ್ತು. ಅದಾದಮೇಲೆ ನಾವು ಚಿಕ್ಕ ಚಿಕ್ಕ ಗಿಡಗಳ ಹತ್ರ ಕಷ್ಟ ಆಗುತ್ತೆ ಬಿಸಿಲಿದ್ದಾಗೆ. ಇಲ್ಲಿ ಸ್ವಲ್ಪ ಪರಂಗಿ ಗಿಡದಾಗೆ ಮಣ್ಣು ಕಮ್ಮಿ ಇತ್ತು ಅಂತ ತಂದಿರೋದು ವೇಸ್ಟು, ಗೊಬ್ಬರ ಆಗ ವೇಸ್ಟ್ ಅದರೆಲ್ಲ ಹಾಕಿದ್ದೀನಿ, ಸ್ವಲ್ಪ ಕಳೀಲಿ ಅಂತ ಮಣ್ಣು ಹಾಕ್ಬೇಕು ಮೇಲೆ, ಆವಾಗ ಅದಕ್ಕೆ ಮಣ್ಣು ಸಮ ಆಗೋಗುತ್ತೆ. ಇಲ್ಲಿ ಗ್ರೋ ಬ್ಯಾಗ್ಗಳ ರೆಡಿ ಮಾಡಿದೆ. ಆಮೇಲೆ ರೈನ್ ಲಿಲ್ಲಿ ಕೂಡ ಎಲ್ಲ ಕಟ್ ಮಾಡಿ ಎಲ್ಲ ನೀಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಯಾವ್ಯಾವ ಕಟಿಂಗ್ ಹೋಗ್ತಾ ಇದ್ದಾವೆ ಅನ್ನೋ ಅನುಮಾನ ಇದ್ದರೆ ಅಲ್ಲೊಂದು ಇಲ್ಲೊಂದು ಇಟ್ಟಿದ್ದೀನಿ, ದೊಡ್ಡ ದೊಡ್ಡ ಪಾಟಲ್ಲೇ ಇಟ್ಟಿದ್ದೀನಿ. ಟೇಬಲ್ ರೋಜ್ ಅಂತಾರಲ್ಲ ಅವು ಸ್ವಲ್ಪ ಕಲರ್ ಇರೋವನ್ನು ನೋಡಿ ನೋಡಿ ಇಟ್ಟಿದ್ದೀನಿ. ಕೆಳಗಡೆಯಿಂದ ಕ್ಲೀನ್ ಮಾಡೋವಾಗ ಬೆಸ್ಟ್ ಅಟ್ಯಾಕ್ ಆಗಿರೋವೆಲ್ಲ ಪೂರ್ತಿ ತೆಗೆದಿದ್ದೀನಿ ನೋಡಿ. ಈ ಥರ ಕಟಿಂಗ್ ಇಟ್ಕೊಂಡಿನಿ, ಹಿಂದ್ಗಡೆ ಕಾಣಿಸ್ತಾ ಇದ್ದಾವಲ್ಲ ಆ ಥರ ಕಟಿಂಗ್ ಇಟ್ಟಿದ್ದೀನಿ. ಆ ಪ ಸಾಲ ಆಗಲಿಲ್ಲ, ಈ ಸಾಲು ಹಣ್ಣಿನ ಗಿಡ ಮಾತ್ರ ಆಯಿತು. ಆ ಕಡೆ ಕಟಿ ಕಣಗಿಲ್ ಗಿಡ ಆಮೇಲೆ ಬೇರೆ ಗಿಡ ಇದ್ದಾವೆ, ಆ ಸಾಲು ಮಾಡಬೇಕು. ಆ ಸಾಲು ಮಾಡಿದರೆ ಈ ಕಡೆ ಎಷ್ಟಾಯಿತು ಅಂತ ತೋರಿಸ್ತೀನಿ. ಆಮೇಲೆ ಇಲ್ಲೆಲ್ಲ ನಾನು ಸುಗಂಧರಾಜ ತೋರಿಸಿದ್ನಲ್ಲ, ಅವನು ಕೂಡ ಕ್ಲೀನ್ ಮಾಡ್ಕೊಂಡೆ. ಪುದೀನ ಮತ್ತೇ ಬೆಳೆದಿದೆ, ಮೂರು ಸರಿ ನಾಲ್ಕು ಸರಿ ಆಯಿತು. ಈ ಥರ ದೊಡ್ಡ ಪಾಟಲ್ಲಿಟ್ಟರೆ ಪುದೀನ ನಮಗೆ ಎಷ್ಟೊಂದು ಸರಿ ಹಾರ್ವೆಸ್ಟಿಗೆ ಬರುತ್ತೆ ನೋಡಿ. ಇಷ್ಟೊತ್ತಾಗಿದೆ ಮಧ್ಯಾಹ್ನಕ್ಕೆ ಆಗಲೇ ಕಲರ್ ಚೇಂಜ್ ಆಗಿದೆ, ಒಂದೂವರೆ ಒಂದು ಮುಕ್ಕಾಲು ಆಗಿತ್ತು ಅಲ್ಲ. ಅದಾದಮೇಲೆ ಹೋಗಿದ್ದೆ. ಏನಂದರೆ ಅವತ್ತು ಅಡುಗೆ ಮಾಡಿ ಬಂದುಬಿಟ್ಟಿದ್ದೆ, ಅಡುಗೆದೇನು ಇರಲಿಲ್ಲ. ಹೋಗಿ ಸ್ನಾನ ಮಾಡಿ ಊಟ ಮಾಡಿದೆ. ಇಲ್ಲಿಂದ ಇಷ್ಟು ಮಾಡ್ಕೋಬೇಕು. ಬಿಲ್ಪತ್ರೆ ಗಿಡ ಐತಲ್ಲ ಅಲ್ಲಿಂದ ಮಾಡ್ಕೊಂಡ್ರೆ ನೋಡಿ ಇದಿಷ್ಟು ಸಾಲೆಲ್ಲ ಮುಗಿಯುತ್ತೆ. ಸುಮಾರು ಮೂರು ದಿನ ನಾಲ್ಕು ದಿನದ ಕೆಲಸ ಅಥವಾ ಒಂದು ವಾರ, ನಾವು ಮಧ್ಯದಲ್ಲಿ ಒಂದು ದಿನ ಬಿಟ್ರೂ ವಾರದ ಕೆಲಸ ಆಗ್ಬಿಡುತ್ತೆ. ಮೊದಲಾದರೆ ನಾನು ಕಂಟಿನ್ಯೂ ಮಾಡ್ತಿದ್ದೆ, ಇವಾಗ ಆ ಥರ ಆಗಲ್ಲ. ಬೆಳಗ್ಗೆ ಬಂದು ನೋಡಿ ಗುಡಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ಇದಾಗುತ್ತೆ. ಆಮೇಲೆ ರಾತ್ರಿ ಅವತ್ತು ತುಂಬ ಚೆನ್ನಾಗಿ ಮಳೆ ಬಂತು. ಮಳೆ ಬಂದಿದ್ದಕ್ಕೆ ಹೋಗಿ ನಾನು ವಿಡಿಯೋ ಮಾಡಿದೆ, ಇದು ಬೆಟ್ಟದವ್ರೆ ಯಾವ ಕಲರ್ ಆಗಿದೆ ಅಂತ. ಸ್ವಲ್ಪ ಡಾರ್ಕ್ ಆಗಿತ್ತು. ಸಾಯಂಕಾಲ ಬರೋಕ್ಕಾಗಲಿಲ್ಲ, ಮಳೆ ಜೋರಾಗಿತ್ತು. ಅದಕ್ಕೆ ಮಳೆಯಲ್ಲೂ ನೋಡ್ದಂಗೆ ಆಗುತ್ತೆ ಗಿಡಗಳು. ಇವಾಗ ಈ ಮಳೆ ನೀರು ನಾವು ಈ ಥರ ಮಣ್ಣು ಕ್ಲೀನ್ ಮಾಡಿರ್ತೀವಲ್ಲ ಪಾಟುಗಳು, ಅವು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಳೆ ನೀರು ಬೇರ್ವರೆಗೂ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಗಟ್ಟಿಯಾದ ಮಣ್ಣಲ್ಲಿ ಇಳ್ಕೊಳ್ಳೋದು ಕಷ್ಟ. ಇಲ್ಲಿ ನಾನು ಸೋರೆಕಾಯಿ ಈ ವರ್ಷ ಸಿಗೋದೇ ಇಲ್ಲ ಬಿಡಿ. ನಾನು ಸಾಯಂಕಾಲ ಬರೋಕ್ಕೂ ಆಗಲ್ಲ, ಮಳೆ ಬಂದಿತ್ತು ಅವಾಗ. ಅದರಿಂದ ಫ್ರೂಟ್ ಫ್ಲೈ ಹೊಡೆದು ಎಷ್ಟೊಂದು ಹೋದ್ವು. ಆಮೇಲೆ ಸಾಯಂಕಾಲ ಬಂದು ಪಾಲಿನೇಷನ್ ಮಾಡಬೇಕು, ಅದು ಆಗ್ತಿರ್ಲಿಲ್ಲ ನನಗೆ. ನೋಡಿ ಇಲ್ಲಿ ಫ್ರೂಟ್ ಫ್ಲೈ ಹೊಡೆದಿದೆ, ತೋರಿಸ್ತೀನಿ ನೋಡಿ. ಈ ಥರ ಫ್ರೂಟ್ ಫ್ಲೈ ಒಂದು ಒಂಥರ ಹೋಲ್ ಮಾಡಿಬಿಟ್ಟು ಅದರಲ್ಲಿ ಮೊಟ್ಟೆ ಇಡುತ್ತೆ. ಕಟ್ಟಿದ್ದೀನಿ, ಆದ್ರೂ ಬಂದಿದ್ದಾವೆ. ಅದು ಲೂರ ಚೇಂಜ್ ಮಾಡಬೇಕು ಅನಿಸುತ್ತೆ. ಸದ್ಯಕ್ಕೆ ಇವಾಗ ನನಗೆ ಅದೆಲ್ಲ ಟೈಮ್ ಇಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ. ಇನ್ನೂ ಒಂದು ಎರಡು ಮೂರು ಕಾಯಿ ಆಗೋಕ್ಕೆ ಹೂವು ಆಗೋಕ್ಕೆ ರೆಡಿ ಆಗಿದ್ದಾವೆ, ನೋಡಬೇಕು. ನಾ ಈ ವರ್ಷ ನನಗೆ ಅದು ಆಗಲ್ಲ ಅನಿಸುತ್ತೆ. ನೋಡಿ ಅದೆಷ್ಟು ಕ್ಲೀನ್ ಮಾಡಿರೋದು. ಈ ಥರ ಗ್ರೋ ಬ್ಯಾಗ್ ಆಗಿದೆ. ನಾನು ನೀರೇನು ಹಾಕಿಲ್ಲ, ಮಳೆ ನೀರು ಬಿದ್ದಿದೆ. ನನ್ನ ಕೆಲಸ ಮುಗಿಯೋಷ್ಟೊತ್ತಿಗೆ ಇದು ಸುಮಾರು ಒಂದು ಅರ್ಧ ಮುಕ್ಕಾಲು ಹೋಗ್ಬಿಡುತ್ತೆ. ಆವಾಗ ಅದು ಗೊಬ್ಬರದ ಥರನೇ ಆಗುತ್ತೆ ನಮಗೆ. ಆವಾಗ ಮೇಲೆ ಒಂಚೂರು ಮಣ್ಣು ಹಾಕಿ ನಾವು ಅದರಲ್ಲಿ ಏನಾದ್ರು ಗಿಡನೋ ತರಕಾರಿನೋ ಬೆಳೆಸ್ಕೋಬೋದು. ಈ ಥರ ಕಿತ್ತಿರೋ ವೇಸ್ಟು ನಾವೇನು ವೇಸ್ಟ್ ಮಾಡೋಂಗಿರಲ್ಲ. ನೋಡಿ ಇದು ಇನ್ನೂ ಒಂದು ಕಡೆ ಈಗ ಈ ಕಡೆ ಸೈಡ್ ಬಂದಾಗ ಅಲ್ಲೊಂದು ಕಾಣಿಸ್ತು, ಹೂವು ಅರಳ್ಬಿಟ್ಟಿದೆ. ಹಿಂದಿನ ದಿನ ಅರಳಿರಬೇಕು, ನಾನು ನೋಡ್ಕೊಳ್ಳಿಲ್ಲ. ಆಮೇಲೆ ಇದು ನೋಡಿ ಚಪ್ರದವರೆಕಾಯಿ ರಾತ್ರಿ ಕತ್ಲಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.